hareraama. ವೇದಗಳ ನಿರಂತರ ಅಭ್ಯಾಸ ಹಾಗೂ ವೇದಗಳಲ್ಲಿ ಹೇಳಿರುವಂತಹ ಅನುಷ್ಠಾನಗಳನ್ನು ಮಾಡುವುದರಿಂದ ನಮ್ಮ ಇಷ್ಟಪ್ರಾಪ್ತಿಯಾಗುತ್ತದೆ ಹಾಗೂ ಅನಿಷ್ಟ ಪರಿಹಾರವಾಗ್ತದೆ. ಇಂದಿನ ಕಾಲಘಟ್ಟದಲ್ಲಿ ಅಧ್ಯಯನ ಹಾಗೂ ಅನುಷ್ಠಾನದ ಒಂದು ಕೊರತೆಯಿಂದಾಗಿ ಆ ಇಷ್ಟಪ್ರಾಪ್ತಿಯ ಮಾರ್ಗ ಹಾಗೂ ಅನಿಷ್ಟ ಪರಿಹಾರದ ಮಾರ್ಗವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕಾಲಚಕ್ರದಲ್ಲಿ, ಈ ಪ್ರಪಂಚದಲ್ಲಿ, ಸ್ಪರ್ಧೆಯ ಜೀವನದಲ್ಲಿ ನಮಗೆ ಯಾವುದ್ಯಾವುದು ಇಷ್ಟ ಅಥವಾ ನಮ್ಮ ಆಕಾಂಕ್ಷೆಗಳು ಯಾವುದು ಹೇಳುವಂಥದ್ದು ಕ್ಷಣ ಕ್ಷಣಕ್ಕೆ ಬದಲಾಗ್ತಾ ಇರ್ತದೆ. ಅದೇ ರೀತಿ ತೊಂದರೆಗಳು ಸಹ ಬಹಳ ಬೇರೆ ಬೇರೆ ರೂಪದಿಂದ ನಮಗೆ ಬಂದು ತೊಂದರೆ ಕೊಡ್ತಾ ಇದೆ. ಅದರಿಂದ ಇಷ್ಟಪ್ರಾಪ್ತಿಗಾಗಿ ಹಾಗೂ ತೊಂದರೆಯ ನಿವಾರಣೆಗಾಗಿ ವೇದವನ್ನು ಆಶ್ರಯಿಸಲೇಬೇಕಾದ್ದು ಅನಿವಾರ್ಯವಾಗಿದೆ. ಪ್ರಸ್ತುತ ಸಂಹಿತ ಯಜುಸ್ಸಂಹಿತಾ ಯಾಗದಲ್ಲಿ ಒಂದು ಭಾಗವಾಗಿ ಸೂಕ್ತ ಪ್ರಶ್ನ ಮಂತ್ರಹವನ, ಔಪಾನುವಾಕ್ಯ ಮಂತ್ರಹವನ, ಯಾಜ್ಯ ಮಂತ್ರಗಳ ಹವನ, ಅಶ್ವಮೇಧ ಮಂತ್ರಗಳ ಹವನ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಅವಲೋಕನ ಮಾಡೋಣ. ಸೂಕ್ತ ಪ್ರಶ್ನೆ ಹೇಳುವಂಥದ್ದು ಸುಮಾರು ನಲವತ್ತಾರು ದೇವತೆಗಳಿಗೆ ಸಂಬಂಧಿಸಿದಂತಹ ಒಂದು ಮಂತ್ರಗಳ ಒಂದು ಸಂಘ. ಅದರಲ್ಲಿ ಮುಂಚೆ ಹೇಳಿದ ಹಾಗೆ ಇಷ್ಟಪ್ರಾಪ್ತಿ ಹಾಗೂ ಅನಿಷ್ಟ ಪರಿಹಾರಗಳ ಬಗ್ಗೆ ವಿಸ್ತಾರವಾಗಿ ಯಾವ್ಯಾವ ದೇವತೆಗಳನ್ನು ನಾವು ಉಪಾಸನೆ ಮಾಡೋದ್ರಿಂದ ಅವುಗಳನ್ನು ನಾವು ಸಾಧನೆ ಮಾಡಬಹುದು ಎಂಬುದಾಗಿ ಬಹಳ ವಿಸ್ತಾರವಾಗಿ ಹೇಳಲ್ಪಟ್ಟಿದೆ. ಉದಾಹರಣೆಗೆ ವಾಯವ್ಯಗ್ಗ ಶ್ವೇತಮಾಲಭೇತ ಭೂತಿಕಾಮಃ, ವಾಯುದೇವತಾಕವ ದೇವತಾಕವಾದಂತಹ ವಾಯುಸೂಕ್ತ, ಅದನ್ನು ನಾವು ಅನುಷ್ಠಾನ ಮಾಡೋದ್ರಿಂದ ಅಥವಾ ಆ ಮಂತ್ರಗಳ ಹೋಮವನ್ನು ಮಾಡೋದ್ರಿಂದ ಭೂತಿಕಾಮ, ನಮಗೆ ಬೇಕಾದಂತಹ ಐಶ್ವರ್ಯವನ್ನು ಪಡೆಯಬಹುದು ಅಂತ ವೇದ ನಮಗೆ ಹೇಳಿದೆ. ಅದೇ ವಾಯು ಸೂಕ್ತದಿಂದ ವಾಜವೇ ನಿಜತ್ವತ ಆಲಭೇತ ಜ್ಯೋಗಾಮಜಾವಿ, ಒಂದು ಇಷ್ಟ ಪ್ರಾಪ್ತಿ ಆದರೆ ಇನ್ನೊಂದು ಅನಿಷ್ಟ ಪರಿಹಾರ. ಅದೇ ವಾಯುದೇವತಾಕವಾದಂತಹ ಮಂತ್ರಗಳ ಉಪಾಸನೆಯಿಂದ ಜ್ಯೋಗಾಮಜಾವಿ, ಬಹಳ ದೀರ್ಘಕಾಲದ ಒಂದು ರೋಗದಿಂದ ಬಳಲ್ತಾ ಇರುವಂತಹ ಒಬ್ಬ ಮನುಷ್ಯ ಅದರಿಂದ ಹೊರಗೆ ಬರಬಹುದು, ಆ ರೋಗದಿಂದ ಅವನನ್ನು ಪಾರು ಮಾಡಬಹುದು ಎಂಬುದಾಗಿ ವೇದ ನಮಗೆ ಹೇಳಿದೆ. ಅದೇ ರೀತಿಯಾಗಿ ಪ್ರಾಜಾಪತ್ಯಮಜಂತೋ ಪರಮಾಲಭೇತ ಯಃ ಪ್ರಜಾಕಾಮಃ ಪಶುಕಾಮಃ ಸ್ಯಾತ್ ಅಂತ ಹೇಳಿದೆ. ಪ್ರಜಾ ಸಂಪತ್ತನ್ನು ಬಯಸುವವನು ಅಂದರೆ ವಂಶಾಭಿವೃದ್ಧಿಯನ್ನು, ಮಕ್ಕಳನ್ನು ಪಡೆಯುವುದರ ಮೂಲಕ ವಂಶಾಭಿವೃದ್ಧಿಯನ್ನು ಪಡೆಯುವಂಥವನು ಅಥವಾ ಪಶು ಸಂಪತ್ತನ್ನು ಪಡೆಯಲು ಯಾರು ಇಚ್ಛಿಸುತ್ತಾನೋ ಅವನು ಪ್ರಜಾಪತಿ ದೇವತಾಕವಾದಂತಹ ಪ್ರಾಜಾಪತ್ಯ ಸೂಕ್ತದ ಒಂದು ಅನುಷ್ಠಾನ ಹೋಮದಿಂದ ಅವುಗಳನ್ನು ಪಡೆದುಕೊಳ್ಳಬಹುದು ಎಂಬುದಾಗಿ ವೇದ ನಮಗೆ ತಿಳಿಸಿಕೊಟ್ಟಿದೆ. ಅದಲ್ಲದೆ ಯಾವ್ಯಾವ ದೇವತೆಯಿಂದ ಯಾವ ಯಾವ ಕಾಮನೆಗಳನ್ನು ಪೂರ್ತಿ ಮಾಡಿಕೊಳ್ಳಬಹುದು, ಯಾವ ಯಾವ ಅನಿಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು ಎಂಬುದಾಗಿಯೂ ಸಹ ಬಹಳ ವಿಸ್ತಾರವಾಗಿ ನಮಗೆ ವೇದ ಹೇಳಿಕೊಟ್ಟಿದೆ. ಅದರಂತೆ ನಾವು ಈ ಯಜುಸ್ಸಂಹಿತಾ ಜಾಗದಲ್ಲಿ ಅದರ ಅನುಷ್ಠಾನವನ್ನು ಮಾಡಿದ್ದೇವೆ.
ಔಪಾನುವಾಕ್ಯ ಮಂತ್ರಗಳು, ಅದರಲ್ಲಿ ಸೋಮಯಾಗದಲ್ಲಿ ಇರುವಂತಹ ಕೆಲವೊಂದು ಮಂತ್ರಗಳ ಒಂದು ಅನುಷ್ಠಾನ, ಆ ಮಂತ್ರಗಳ ಒಂದು ಹೋಮವೂ ಸಹ ಇಲ್ಲಿ ನಡೆದಿದೆ. ನಂತರದಲ್ಲಿ ಯಾಜ್ಯ ಮಂತ್ರಗಳು, ಬಹಳ ಒಂದು ಅಗ್ನಿ ಇಂದ್ರ ಇವೆರಡು ದೇವತೆಗಳ ಸ್ವರೂಪವೇ ಬಹಳ ವಿಶಾಲವಾಗಿದೆ. ಅಂದರೆ ಅಗ್ನಿಯ ಮತ್ತು ಇಂದ್ರನ ಸ್ವರೂಪಗಳು ಬೇರೆ ಬೇರೆ ರೂಪದಲ್ಲಿವೆ. ಒಂದೊಂದು ಕಾಮನೆಗಾಗಿ ಅಗ್ನಿಯ ಅಥವಾ ಇಂದ್ರನ ಬೇರೆ ಬೇರೆ ರೂಪಗಳ ಅನುಷ್ಠಾನವನ್ನು ಸಹ ವೇದ ನಮಗೆ ಹೇಳಿಕೊಟ್ಟಿದೆ. ಉದಾಹರಣೆಗೆ ಹೇಳಬೇಕು ಅಂದರೆ ರಕ್ಷೋಹಾಗ್ನಿ, ಅಗ್ನಿ ರಕ್ಷೋಹ ಎಂಬುವ ದೇವತೆಯ ಒಂದು ಉಪಾಸನೆಯಿಂದ ರಕ್ಷೋಬಾಧೆಯ ನಿವೃತ್ತಿ ಆಗ್ತದೆ ಎಂಬುದಾಗಿ ನಮಗೆ ವೇದ ಹೇಳಿದೆ. ಅದೇ ರೀತಿ ಅಗ್ನರೇ ರುದ್ರವತೆ ಪುರೋಡಾಶಮಷ್ಟಾಕಪಾಲಂ ನಿರ್ವಪೇತ್, ಅಗ್ನಿ ರುದ್ರವಾನ್, ಅಗ್ನಿಯ ರುದ್ರರೂಪದಿಂದ ಯಾವುದೇ ರೀತಿಯ ನಮಗೆ ಆಭಿಚಾರಗಳು ನಮಗೆ ನಮ್ಮ ಮೇಲೆ ನಡೆದಿದ್ರೂ ಸಹ ಅದರ ನಿವಾರಣೆ ಆಗ್ತದೆ ಅಂತ ಹೇಳಿದೆ. ಅದೇ ರೀತಿ ಇಂದ್ರಾಜಾಭಿಮಾತಿಘ್ನೇ, ಅಭಿಮಾತಿಹ ಎಂಬುವ ಇಂದ್ರನ ಒಂದು ಸ್ವರೂಪದಿಂದ ಇದೇ ರೀತಿಯ ಆಭಿಚಾರದ ಒಂದು ತೊಂದರೆಗಳು ಸಹ ಅದು ನಿವಾರಣೆ ಆಗ್ತದೆ ಅಂತ ಹೇಳಿದೆ. ಆನಂತರ ಅಶ್ವಮೇಧ, ಅಶ್ವಮೇಧ ಎಂಬುದಾಗಿ ನೀವು ಕೇಳ ಎಲ್ಲರೂ ಕೇಳಿರ್ತೀವಿ. ಆದರೆ ಅದನ್ನು ಈಗಿನ ಕಲಿಯುಗದಲ್ಲಿ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಿಂದಿನ ಕಾಲದಲ್ಲಿ ರಾಜರುಗಳೆಲ್ಲ ಇದ್ದಂತಹ ಕಾಲದಲ್ಲಿ ಅಶ್ವಮೇಧ ಮಾಡುವಂಥದ್ದು ನಡೀತಾ ಇತ್ತು. ರಾಮಾಯಣದಲ್ಲೂ ಸಹ ಅದನ್ನು ನಾವು ಉಲ್ಲೇಖ ಬರ್ತದೆ, ನಮಗೆ ಗೊತ್ತಿದೆ ಅದರ ಬಗ್ಗೆ. ಆದರೆ ರಾಜರುಗಳು ಇಲ್ಲದಂತಹ ಈ ಕಾಲದಲ್ಲಿ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಆ ಮಂತ್ರಗಳ ಒಂದು ಹೋಮ ವಿಧಿವತ್ತಾಗಿ ಮಾಡಕ್ ಮಾಡಲಿಕ್ಕೆ ಸಾಧ್ಯವಾಗದೆ ಹೋದರೂ ಸಹ ಆ ಮಂತ್ರಗಳ ಒಂದು ಹೋಮದಿಂದ ಅಶ್ವಮೇಧದ ಯಾಗದಿಂದ ಯಾವ ಫಲವೂ ನಮಗೆ ಸಿಗುತ್ತದೆ ಅಂತ ಹೇಳ್ತಿದೆಯೋ ಅದನ್ನು ಪಡೆಯಬಹುದು ಎಂಬುದಾಗಿ ವೇದ ನಮಗೆ ಹೇಳ್ತದೆ. ಅಶ್ವಮೇಧದ ಯಾಗದಿಂದ ಪಡೆಯುವಂತಹ ಫಲಗಳು ಏನು ಅಂದರೆ, ಸರ್ವಸ್ಯ ವಾ ಏಷಾ ಪ್ರಾಯಶ್ಚಿತ್ತಿ, ಯಾವುದೇ ರೀತಿಯ ದೋಷಗಳನ್ನು ನಾವು ಮಾಡಿದರೂ ಸಹ ಅದು ನಿವಾರಣೆಯಾಗ್ತದೆ ಅಂತ. ಹೇಗೆ ಅಂದರೆ, ಈಗಿನ ಕಾಲದಲ್ಲಿ ವಿಪ್ರರಾಗಿ ಹುಟ್ಟಿದ್ರೂ ಸಹ ಒಂದು ದಿನನಿತ್ಯದ ಕರ್ಮವಾದಂತಹ ಸಂಧ್ಯಾವಂದನ, ಬ್ರಹ್ಮಯಜ್ಞ, ಅಗ್ನಿಕಾರ್ಯ ಇತ್ಯಾದಿಗಳನ್ನು ನಾವು ಮಾಡದೇ ಇರೋದ್ರಿಂದ ಅದರಿಂದ ದೋಷಗಳು ಉತ್ಪತ್ತಿ ಆಗ್ತದೆ. ವಿಹಿತ ಕರ್ಮವನ್ನು ತ್ಯಾಗ ಮಾಡೋದ್ರಿಂದ ದೋಷ ಉತ್ಪತ್ತಿ ಆಗ್ತದೆ. ಹಾಗೂ ಅವಿಹಿತ ಕರ್ಮಗಳನ್ನು ಅನುಷ್ಠಾನ ಮಾಡೋದ್ರಿಂದನೂ ಸಹ ನಮಗೆ ದೋಷ ಉತ್ಪತ್ತಿ ಆಗ್ತದೆ. ಹೇಗೆ ಅಂದರೆ, ಅಭಕ್ಷ್ಯ ಭೋಜನ, ಯಾವುದಕ್ಕೆ ನಿಷಿದ್ಧವಾದಂತಹ ವಸ್ತುಗಳನ್ನು ತಿನ್ನಬಾರದು ಅಂತ ಇದೆಯೋ ಅದನ್ನು ತಿನ್ನುವುದರಿಂದ, ಹಾಗೂ ಅವಾಚ್ಯವಾದನ, ಯಾವ ಶಬ್ದಗಳನ್ನು ಮಾತನಾಡುವ ಮಾತನಾಡಬಾರದು ಅಂತ ಇದೆಯೋ ಅದನ್ನು ಹೇಳೋದ್ರಿಂದ, ಹೀಗೆಯೇ ಅನೇಕ ರೀತಿಯ ಪಾಪಗಳು ನಮ್ಮನ್ನು ಬಂದು ಸೇರ್ತಾನೆ ಇರ್ತವೆ ಕ್ಷಣ ಕ್ಷಣಕ್ಕೂ ಸಹ. ಅಂತಹ ಪಾಪಗಳಿಂದ ನಿರ್ಮುಕ್ತಿ ಆಗಬೇಕು ಅಂದರೆ ಸರ್ವಸ್ಯವ ಏಷಾ ಪ್ರಾಯಶ್ಚಿತ್ತಿ, ಈ ಅಶ್ವಮೇಧ ಹೇಳುವಂಥದ್ದು ಎಲ್ಲ ಪಾಪಗಳ ನಿವೃತ್ತಿಗೆ ಕಾರಣವಾಗ್ತದೆ ಅಂತ ಹೇಳಿದೆ. ಸರ್ವಸ್ಯ ವಾ ಏಷಾ ಪ್ರಾಯಶ್ಚಿತ್ತಿ ಸರ್ವಸ್ಯ ಭೇಷಜಂ, ಆ ಪಾಪಗಳ ಸಮೂಹದಿಂದ ನಮಗೆ ರೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇರ್ತದೆ. ಹಾಗಾಗಿ ಆ ರೋಗಗಳಿಗೆಲ್ಲ ಇದು ಒಂದು ಔಷಧ ರೂಪವಾಗಿರ್ತದೆ.
ಸರ್ವಂ ವಾ ಏತೇನ ಪಾಪ್ಮಾನಂ ದೇವ ಅತರನ್. ಹಿಂದಿನ ಕಾಲ ಜನ್ಮದಲ್ಲಿ ಮನುಷ್ಯರಾಗಿದ್ದವರೇ ಸಹ ಪಾಪಗಳನ್ನು ಮಾಡಿದವರು ಆ ಈ ಅಶ್ವಮೇಧ ಯಾಗವನ್ನು ಮಾಡಿ ಆ ಪಾಪದಿಂದ ನಿವೃತ್ತಿ ಹೊಂದಿ ದೇವತಾ ಸ್ಥಾನವನ್ನು ಪಡೆದವರು ಎಂದಾಗಿ ವೇದಗಳು ನಮಗೆ ಹೇಳ್ತವೆ. ಅಂದರೆ ಈಗ ಯಾರು ದೇವತೆಯ ಸ್ಥಾ ಇಂದ್ರಾದಿ ಅಗ್ನಿ ಇತ್ಯಾದಿ ದೇವತೆಗಳು ದೇವತೆಯ ದೇವತಾ ಸ್ಥಾನದಲ್ಲಿ ಇರುವರೋ ಅವರು ಸಹ ತಮ್ಮ ಹಿಂದಿನ ಜನ್ಮದಲ್ಲಿ ಮನುಷ್ಯರಾಗಿ ಇದ್ದವರು ಈ ಅಶ್ವಮೇಧ ಯಾಗವನ್ನು ಅನುಷ್ಠಾನ ಮಾಡಿದ್ರಿಂದ ಆ ದೇವತಾ ಸ್ಥಾನವನ್ನು ಪಡೆದರು ಎಂಬುದಾಗಿ ವೇದ ನಮಗೆ ಹೇಳ್ತದೆ. ಅಪಿವಾ ಏತೇನ ಬ್ರಹ್ಮ ಹತ್ಯಾವತರನ್. ಬ್ರಹ್ಮಹತ್ಯಾ ಸಮವಾದಂತಹ ಗೋಹತ್ಯಾ ಇತ್ಯಾದಿ ಪಾತಕ ಮಹಾಪಾತಕಗಳು ಉಪಪಾತಗಳು ಉಪಪಾತಗಳಿಂದನೂ ಸಹ ನಾವು ನಿವೃತ್ತಿಯನ್ನು ಹೊಂದಬಹುದು. ಸರ್ವಂ ಪಾಪ್ಮಾನಂತರತಿ, ಎಲ್ಲ ಪಾಪಗಳಿಂದನೂ ಸಹ ನಾವು ಮುಕ್ತರಾಗಬಹುದು. ತರತಿ ಬ್ರಹ್ಮ ಹತ್ಯಾಂ ಯೋ ಅಶ್ವಮೇಧೇನ ಯಜತೆ ಯ ಉಚೈನಮೇವಂ ವೇದ. ಹಾಗಾಗಿ ಈ ಯಜ್ಞವನ್ನ ಅಶ್ವಮೇಧ ಮಂತ್ರಗಳ ಅನುಷ್ಠಾನವನ್ನು ಮಾಡುವುದರಿಂದ ಹಾಗೂ ಯ ಉಚೈನಮೇವಂ ವೇದ ಅದರ ವಿಧಿವಿಧಾನಗಳು ಮಂತ್ರಗಳನ್ನು ತಿಳಿದುಕೊಳ್ಳುವುದರ ಮೂಲಕ ಈ ಪಾಪಗಳಿಂದ ನಾವು ನಿವೃತ್ತರಾಗಬಹುದೆಂಬುದಾಗಿ ವೇದ ನಮಗೆ ಹೇಳ್ತಾ ಇದೆ. ಅದೇ ರೀತಿ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಆದೇಶದಂತೆ ಈ ಚತುಸ್ಸಂಹಿತಾ ಯಾಗದ ಮಧ್ಯದಲ್ಲಿ ಯಜುಸ್ಸಂಹಿತಾ ಯಾಗವು ನಡೆಯುತ್ತಿದ್ದು, ಎಲ್ಲರ ಭಕ್ತರ ಒಂದು ಅಭ್ಯುದಯಕ್ಕಾಗಿ ಹಾಗೂ ನಿಶ್ರೇಯಸ್ಸಿಗಾಗಿ ಇದು ನಡೆಯುತ್ತಿದೆ. ಎಲ್ಲರೂ ಸಹ ಇದರ ಫಲವನ್ನು ಪಡೆದುಕೊಳ್ಳಬೇಕು. ಅದರ ದರ್ಶನ ಮಾಡುವುದರ ಮೂಲಕ ಹಾಗೂ ಯಾಗಶಾಲೆಗೆ ಬಂದು ಅದರ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡುವುದರ ಮೂಲಕ, ದೇವತಾ ಸಾನ್ನಿಧ್ಯಕ್ಕೆ ನಮಸ್ಕಾರ ಮಾಡುವುದರ ಮೂಲಕ, ಮಂತ್ರಗಳನ್ನು ಶ್ರವಣ ಮಾಡುವುದರ ಮೂಲಕ ಆ ಫಲವನ್ನು ಪಡೆದುಕೊಳ್ಳಬೇಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. hareraama.